ನಮಸ್ಕಾರ ಸ್ನೇಹಿತರೆ, Gayatri Hobbies ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಸ್ನೇಹಿತರೆ, ಇವತ್ತು ಬೆಳಬೆಳಿಗ್ಗೆ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇವಾಗ ಬೆಳಿಗ್ಗೆ ಬೆಕ್ಕಿಗೆ ಇಲ್ಲಿ ಹಾಲು ಹಾಕಿದ್ದೀನಿ. ಅದು ಹಾಲು ಕುಡಿತಾ ಕೂತ್ಕೊಂಡಿದೆ. ಇಲ್ಲ ಅಂತಂದರೆ ಕಾಲು ಸುತ್ತಾನೆ ಇರುತ್ತೆ, ಏನು ಮಾಡೋದಕ್ಕೆ ಕೊಡಲ್ಲ ಅದು. ಇವತ್ತಿನ ವ್ಲಾಗ್ ನೋಡೋದಕ್ಕಿಂತ ಮುಂಚೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ನಾನು ಮುಂದೆ ಹಾಕುವಂಥ ಎಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಸಿಗತ್ತೆ. ಇವಾಗ ದೇವ್ರ ಪೂಜೆಗೆ ಹೂ ಕೊಯ್ಕೊಂಡು ಹೋಗೋಣ ಅಂತ ಬಂದೆ. ನೋಡಿ ಎಷ್ಟು ಚಂದ ಕಲರ್ ದಾಸವಾಳ ಹಾಕ್ಕೊಂಡಿದೆ. ಈ ಹೂವನ್ನು ಇಲ್ಲೇ ಬಿಟ್ಟಿಟ್ರೆ ಆಮೇಲೆ ನನಗೆ ಸಿಗಲ್ಲ. ಇದು ಕಾಂಪೌಂಡ್ ಹೊರಗಡೆ ಬಂದಿದೆ ಅಲ್ವಾ, ಯಾರಾದರೂ ಕಿತ್ಕೊಂಡು ಹೋಗ್ಬಿಡ್ತಾರೆ ನಂತರ. ಇವಾಗ ಮನೆಯಲ್ಲಿ ಎಲ್ಲರಿಗೂ ಥಂಡಿ ಕೆಮ್ಮಾಗಿರೋದ್ರಿಂದ ಅಮ್ಮ ಒಂದು ಕಷಾಯ ಮಾಡ್ತಾ ಇದ್ದಾರೆ. ಮೊದಲು ಗ್ಯಾಸ್ ಮೇಲೆ ಪಾತ್ರೆಯಲ್ಲಿ ನೀರು ಹಾಕಿಟ್ಕೊಂಡಿದ್ದಾರೆ. ಅದಾದ ನಂತರ ದೊಡ್ಡ ಪತ್ರೆ ಎಲೆಯನ್ನು ಹಾಕಿದ್ದಾರೆ, ನಾಲ್ಕರಿಂದ ಐದರಷ್ಟು ದೊಡ್ಡ ಪತ್ರೆ ಎಲೆ. ನಂತರ ತುಳಸಿ, ಸ್ವಲ್ಪ ತುಳಸಿ, ಹಾಗೆಯೇ ಗರಿಕೆ, ಅರಿಶಿನ ಪುಡಿ. ನಂತರ ಒಂದು ಮಿಕ್ಸಿ ಜಾರಲ್ಲಿ ಒಂದು ಹಿಡಿಯಷ್ಟು ಧನಿಯಾ ಮತ್ತು ಅರ್ಧ ಹಿಡಿಯಷ್ಟು ಜೀರಿಗೆಯನ್ನು ಹಾಕ್ಕೊಂಡಿದ್ದಾರೆ. ನಂತರ ಇದಕ್ಕೆ ಒಣ ದ್ರಾಕ್ಷಿಯನ್ನು ಸೇರಿಸಿದ್ದಾರೆ. ಹಾಗೆಯೇ ಚಿಕ್ಕ ಚಕ್ಕೆ ಚೂರನ್ನು ಕೂಡ ಹಾಕ್ಕೊಂಡಿದ್ದಾರೆ. ಹಾಗೆ ಇಲ್ಲಿ ಕೆಂಪು ಕಲ್ ಸಕ್ಕರೆಯನ್ನು ಹಾಕ್ತಾ ಇದ್ದಾರೆ. ಹಾಗೆಯೇ ಇಪ್ಲಿ, ಜ್ಯೇಷ್ಠಮದ್ದು, ಲವಂಗ ಇವೆಲ್ಲವನ್ನು ಹಾಕ್ಕೊಂಡು ಸ್ವಲ್ಪ ಮಿಕ್ಸಿಯಲ್ಲಿ ತರಿ ತರಿ ಮಾಡ್ಕೊಂಡು ಇದಕ್ಕೆ ಸೇರಿಸಿದ್ದಾರೆ. ಕುಟ್ಟಾಣಿಯಲ್ಲಿ ಬೇಕಾದರೂ ಕುಟ್ಟಿ ಹಾಕ್ಕೋಬೋದು, ಇಲ್ಲ ಈ ರೀತಿಯೂ ಮಾಡ್ಕೋಬೋದು. ಇದು ಚೆನ್ನಾಗಿ ಕುದಿ ಕುದಿ ಬರಬೇಕು. ಹಾಗೆಯೇ ಇದಕ್ಕೆ ಏಲಕ್ಕಿಯನ್ನು ಕೂಡ ಸೇರಿಸಿದ್ದಾರೆ. ಹಾಗೆ ಇಪ್ಲಿ ಮತ್ತು ಜ್ಯೇಷ್ಠ ಮದ್ದನ್ನು ಕೂಡ ಕುಟ್ಟಿ ಹಾಕಿದ್ದಾರೆ. ಇವಾಗ ಇದು ಚೆನ್ನಾಗಿ ಕುದಿ ಕುದಿ ಬಂದು ಸ್ವಲ್ಪ ಬತ್ತಬೇಕು. ಇದು ಒಂದು ಲೋಟ ಇರುವುದು ಅರ್ಧ ಲೋಟ ಆಗಬೇಕು. ಅಷ್ಟು ಚೆನ್ನಾಗಿ ಕುದಿದ ಮೇಲೆ ಇದನ್ನು ಉರಿ ತೆಕ್ಕೊಂಬಿಟ್ಟು ಬಿಸಿ ಬಿಸಿ ಇರುವಾಗಲೇ ಕುಡಿಬೇಕು. ಪರಿಮಳ ಅಂತೂ ಮನೆ ತುಂಬ ಗಮ್ ಅಂತ ಬರ್ತಾ ಇದೆ. ವೀಳ್ಯದೆಲೆ ಕೂಡ ಬೇಕಂದರೆ ಸೇರಿಸ್ಕೋಬೋದು. ಮಾವಿನಕಾಯಿ ತಂಬುಳಿ ಮಾಡೋದಕ್ಕೆ ನಾನಿಲ್ಲಿ ಹಸಿ ಕಾಯಿ ತುರಿಯನ್ನು ತೊಗೊಂಡಿದ್ದೀನಿ. ಹಾಗೆಯೇ ಮಾವಿನಕಾಯಿಯನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಸಿಪ್ಪೆ ತೆಗೆದು. ಆನಂತರ ಒಣಮೆಣಸಿನ್ಕಾಯಿ. ಇವಾಗ ಮಿಕ್ಸಿ ಜಾರ್ ತೊಗೊಂಬಿಟ್ಟು ಅದರಲ್ಲಿ ಹಸಿ ಕಾಯಿ ತುರಿ, ಕಟ್ ಮಾಡ್ಕೊಂಡಂಥ ಮಾವಿನಕಾಯಿ, ಹಾಗೆ ಬ್ಯಾಡಗೆ ಮೆಣಸು, ಚಿಕ್ಕ ಇಂಗಿನ ಚೂರು ಇದಿಷ್ಟನ್ನು ಹಾಕಿಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಇದನ್ನು ಒಂದು ಸಾರಿ ರುಬ್ಕೊಳ್ತೀನಿ. ಆನಂತರ ಅದು ತರಿ ತರಿ ಆದಮೇಲೆ ಅದಕ್ಕೆ ನೀರು ಹಾಕ್ಕೊಂಬಿಟ್ಟು ನುಣ್ಣಗೆ ರುಬ್ಕೊಂಬಿಟ್ಟು ಒಂದು ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಮಿಕ್ಸಿ ಜಾರ್ ತೊಳೆದ ನೀರನ್ನು ಸೇರಿಸ್ಕೊಂಬಿಟ್ಟು ನಂತರ ಅದಕ್ಕೆ ಮಜ್ಜಿಗೆಯನ್ನು ಹಾಕ್ಕೊಂಡಿದ್ದೀನಿ ಎರಡು ಸೌಟಷ್ಟು. ನಂತರ ಒಗ್ಗರಣೆಗೆ ಇಲ್ಲಿ ಒಗ್ಗರಣೆ ಸೌಟು ಇಟ್ಕೊಂಬಿಟ್ಟು ತೆಂಗಿನೆಣ್ಣೆ ಹಾಕ್ಕೊಂಡು ಅದಕ್ಕೆ ಚಿಕ್ಕ ಇಂಗಿನ ಚೂರು, ಸಾಸಿವೆ ಕಾಳು, ಬ್ಯಾಡಗೆ ಮೆಣಸು, ಹಾಗೆಯೇ ಕರಿಬೇವಿನ ಸೊಪ್ಪು ಹಾಕ್ಕೊಂಬಿಟ್ಟು ಇದನ್ನು ಚೆನ್ನಾಗಿ ಇಲ್ಲಿ ಚಟಪಟ ಅಂತ ಸಿಡಿಗೆಯವರೆಗೆ ಒಗ್ಗರಣೆಯನ್ನು ರೆಡಿ ಮಾಡ್ಕೊಂಬಿಟ್ಟು ಒಗ್ಗರಣೆಯನ್ನು ಹಾಕ್ಕೋಬೇಕು. ತುಂಬಾ ಟೇಸ್ಟಿಯಾಗಿರುತ್ತೆ. ನೀವು ಕೂಡ ಒಮ್ಮೆ ಈ ರೀತಿ ಮಾವಿನಕಾಯಿ ತಂಬಳಿನ ಮಾಡಿ ನೋಡಿ.
ಬಿಸಿ ಬಿಸಿ ಅನ್ನದ ಜೊತೆಗೆ ಈ ಮಾವಿನಕಾಯಿ ತಂಬುಳಿ ತುಂಬಾ ಚೆನ್ನಾಗಿರುತ್ತೆ, ಕುಡಿಯೋದಿಕ್ಕೂ ಚೆನ್ನಾಗಿರುತ್ತೆ. ಇದನ್ನ ಕುಡ್ಕೊಂಬಿಟ್ಟು ಮಲಗಿದ್ರೆ ಒಳ್ಳೆ ನಿದ್ದೆ ಬರುತ್ತೆ.
ನನ್ನ ಹತ್ರ ಇರೋ ಈ ಹಸು ನೋಡಿ ಎಷ್ಟು ಚಂದ ಇದೆ ಅಂತೇಳಿ. ಇದು ನಾವು ಸ್ವಿಟ್ಜರ್ಲ್ಯಾಂಡಿಗೆ ಹೋದಾಗ ತೊಗೊಂಡು ಬಂದಿರುವಂಥದ್ದು. ತುಂಬಾ ಕ್ಯೂಟಾಗಿದೆ ಮಾತ್ರ. ನನಗೆ ತುಂಬ ಇಷ್ಟ ಆಗೋಯ್ತು ಅಂತ ತೊಗೊಂಡೆ ಅಲ್ಲಿ. ಇದು ಹಸು ಥರನೇ ಕಾಣಿಸುತ್ತೆ ಅಲ್ಲ ಅಂತ ಹೇಳೋ ಹಂಗೆ ಇಲ್ಲ, ಅಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಅಲ್ಲಂತೂ ಎಲ್ಲ ಶಾಪ್ಗಳಲ್ಲಿ ಎಲ್ಲ ಕಡೆ ಎಲ್ಲೇ ಹೋದ್ರೂ ಈ ಥರ ಹಸುಗಳಿರುತ್ತೆ. ದೊಡ್ಡ ಸೈಜು, ಚಿಕ್ಕ ಸೈಜು, ಬೇರೆ ಬೇರೆ ಕಲರು ಆ ಥರ ಇಟ್ಟಿರ್ತಾರೆ. ಹಾಗೆ ಅಲ್ಲಿ ಎಲ್ಲ ಸಿಗೋದು ಕೂಡ ಜಾಸ್ತಿ ಮಿಲ್ಕ್ ಪ್ರಾಡಕ್ಟ್ಗಳೇ. ಐಸ್ ಕ್ರೀಮ್ ಇರ್ಬೋದು, ಇದು ಎಲ್ಲನೂ ಚಾಕ್ಲೇಟ್ಸ್ ಎಲ್ಲ ಹಸುವಿನ ಹಾಲಿಂದನೇ ಮಾಡಿರ್ತಾರೆ ಅಲ್ಲಿ. ಅಲ್ಲಿ ಹಸುಗಳು ಕೂಡ ತುಂಬ ಚಂದ ಇರುತ್ತೆ ನೋಡೋದಕ್ಕೆ. ನೋಡಿ ಎಷ್ಟು ಚಂದ ಮಾಡಿ ಮಾಡಿದ್ದಾರೆ ಅಂತೇಳಿ ಮಾತ್ರ.
ಅಲ್ಲಿ ಕಟ್ಟಿಗೆಯಿಂದ ಮಾಡಿದಂಥ ಹಸುಗಳು ಕೂಡ ಇತ್ತು, ಅದು ಕೂಡ ತುಂಬ ಚೆಂದ ಇತ್ತು, ಕಲರೆಲ್ಲ ಕೊಟ್ಟಿದ್ರು. ನನಗೆ ಇದು ತುಂಬ ಇಷ್ಟ ಆಯಿತು ಒಂಥರ. ಇದು ದೊಡ್ಡ ದೊಡ್ಡ ಸೈಜಲ್ಲೂ ಇತ್ತು, ಇದೊಂಥರ ಕ್ಯೂಟಾಗಿದೆ ಅಂತ ತಗೊಂಡೆ. ಇದ್ರ ಬಾಲ ಎಲ್ಲ ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತೇಳಿ.
ಇದು ಹಸುವಿನ ಕತ್ತಿಗೆ ಹಾಕೋದು. ಹಸು ಹೋದಾಗೆಲ್ಲ ಗಂಟೆ ಸೌಂಡ್ ಬರಬೇಕು ಅಂತೇಳಿ ಹಾಕಿರ್ತಾರಲ್ಲಿ. ನನಗೆ ಹಸು ಅಂದರೆ ತುಂಬ ಇಷ್ಟ, ಅದಕ್ಕೋಸ್ಕರ ಅದನ್ನ ತಂದುಕೊಂಡಿದ್ದೀನಿ. ಹಾಸಿಗೆ ಬಟ್ಟೆ ಎಲ್ಲ ತೊಳೆದು ಒಣಗಿದೆ, ಇವಾಗ ಇದನ್ನೆಲ್ಲ ಮಡಿಸಿಡಬೇಕು. ಮಡಿಸ್ತಾ ಮಡಿಸ್ತಾ ನಿಮ್ಮ ಜೊತೆಗೆ ಮಾತಾಡೋಣ ಅಂತ ಅಂದ್ಕೊಂಡೆ. ಒಂಥರ ತುಂಬ ಬೇಜಾರು ಅನಿಸ್ತಿದೆ. ನಿನ್ನೆ ಸಂಜೆ ಟೈಮಿಗೆ ಟಿ ವಿ ಹಚ್ಚಿದೆ, ಒಂಥರ ಬೇಜಾರು ಬರ್ತಾಯಿತ್ತು, ಟಿ ವಿ ನೋಡೋಣ ಅಂತ ಹಚ್ಚಿದೆ. ಟಿ ವಿ ಹಚ್ತಿದ್ದಂಗೆ ಒಂಥರ ತುಂಬ ನೋವಾಗೋಯ್ತು ಮಾತ್ರ. ತುಂಬ ಜನ ನೋಡಿರ್ಬೋದು ನೀವು ಕೂಡ. ಅದರಲ್ಲೂ ಪ್ರಾಣಿ ಪ್ರಿಯರಿಗೆ ಇದನ್ನೆಲ್ಲ ನೋಡಿದಾಗ ತುಂಬಾ ಹಿಂಸೆ ಆಗುತ್ತೆ, ಅದರಲ್ಲಿ ಎಲ್ಲರಿಗೂ ಆಗುತ್ತೆ. ಯಾಕೆ ಅಂತಂದರೆ ಗೋಮಾತೆ ಅಂತಂದರೆ ತಾಯಿ ಸಮ ಅಲ್ವಾ. ನಾವು ಪ್ರತಿನಿತ್ಯ ಹಾಲು ಕುಡಿತೀವಿ. ತಾಯಿ ಥರ ಇರುವಂಥ ಗೋಮಾತೆಗೇನೆ ಹಿಂಸೆ ಕೊಟ್ಟರೆ ಎಷ್ಟು ನೋವಾಗತ್ತೆ ಅಲ್ವಾ. ನಾನಂತೂ ನಿನ್ನೆ ಹತ್ತು ಹತ್ತು ಕಂಟ್ರೋಲ್ ಮಾಡ್ಕೊಳ್ಳೋಕ್ಕೆ ಆಗಿಲ್ಲ ನನಗೆ, ಅಷ್ಟು ನೋವಾಯಿತು. ರಾತ್ರಿ ನಿದ್ದೆ ಕೂಡ ಬಂದಿಲ್ಲ, ಅದೇ ಕಣ್ಣೆದುರಿಗೆ ಬರ್ತಾನೆ ಇತ್ತು ನನಗೆ. ಒಂಥರ ಅದಕ್ಕೆ ಎಷ್ಟು ನೋವಾಗಿರ್ಬೋದು ಅಂತ ಅನ್ನಿಸ್ತಾ ಇತ್ತು. ಒಂಥರ ಮನುಷ್ಯ ಎಷ್ಟು ಕ್ರೂರಿ ಆಗ್ಬಿಟ್ಟಿದ್ದಾನೆ ಅಲ್ವಾ, ಮನುಷ್ಯತ್ವನೇ ಕಳ್ಕೊಂಡ್ಬಿಟ್ಟಿದ್ದಾನೆ ಮನುಷ್ಯ ಅಂತ ಹೇಳ್ಬೋದು. ಆ ಥರ ಅನ್ಸುತ್ತೆ ನಿಜ ಹೇಳಬೇಕು ಅಂದರೆ. ಅವತ್ತು ನಾಯಿ ಕೂಡ ಹೇಳಿದ್ನಲ್ಲ ನಾನು, ಗುಂಡನ್ನ ಹೇಗೆ ಮಾಡಿ ಸಾಯಿಸಿದ್ರು ಅಂತೇಳಿ. ಒಂಥರ ಪ್ರಾಣಿಗಳಂದರೆ ಏನೂ ಅವರಿಗೆ ಮನುಷ್ಯತ್ವನೇ ಇಲ್ವ, ಪ್ರಾಣಿಗೂ ಒಂದು ಜೀವ ಇದೆ ಅಂತ ಅನ್ಸೋದೇ ಇಲ್ವಾ ಅಂತ ಅನ್ಸತ್ತೆ. ಮೂಕ ಪ್ರಾಣಿಗಳು ಏನೂ ಮಾಡಲ್ಲ ಅಂತೇಳಿ ಏನು ಬೇಕಾದರೂ ಮಾಡಿಬಿಡೋದ ಅದಕ್ಕೆ.
ಆ ಹಸುಗಳನ್ನ ಪಾಪ ತಂದು ಕಟ್ಟಿರುವಂಥ ಹಸುಗಳು, ಮೂರು ಹಸುನ ಕಟ್ಟಿರೋದನ್ನ ತೋರಿಸ್ತಾ ಇದ್ರು. ಮೂರು ಹಸು ಕಟ್ಟಿರುವಂಥ ಹಸುವಿನ ಕೆಚ್ಚಲನ್ನೇ ಕೊಯ್ದು ಬಿಟ್ಟಿದ್ದಾರೆ, ಕಾಲನ್ನು ಕೂಡ ಕಡ್ದಿದ್ದಾರೆ. ಪಾಪ ಅದು ಎಷ್ಟು ನರಳಾಡ್ತಾ ಇತ್ತು, ನೋಡೋಕ್ಕಾಗ್ತಿರ್ಲಿಲ್ಲ ನನಗಂತೂ ಆ ಟೈಮಲ್ಲಿ. ನನಗೆ ಯೋಚನೆ ಬರೋದು, ನಮಗೂ ಯಾರಾದರೂ ಈ ಥರ ಹಿಂಸೆ ಕೊಟ್ಬಿಟ್ರೆ ಹೇಗೆ ಆಗ್ಬೋದು, ಯಾವ ಥರ ನೋವು ಆಗ್ಬೋದು ಅಂತ ಅನಿಸುತ್ತೆ. ಅದರ ವೇದನೆ ನೋಡೋದು ತುಂಬ ಕಷ್ಟ ಮಾತ್ರ ಪಾಪ. ಹೇಗಾದರೂ ಅವರಿಗೆ ಮನಸ್ಸು ಬಂತು ಏನೋ ಗೊತ್ತಿಲ್ಲ, ಇಷ್ಟೊಂದು ಕ್ರೂರಿಗಳಾಗ್ಬಿಟ್ಟಿದ್ದಾರೆ ಮನುಷ್ಯರು. ಯಾವ ಪ್ರಾಣಿಗಳಾದ್ರೂ, ಎಷ್ಟೇ ಕ್ರೂರ ಪ್ರಾಣಿಗಳಾದ್ರೂ ಇಷ್ಟು ಹಿಂಸೆ ಮಾಡಲ್ಲ ಅಂತ ಅಂದ್ಕೋತೀನಿ. ಮನುಷ್ಯತ್ವನೇ ಕಳ್ಕೊಂಡ್ಬಿಟ್ಟಿದಾರಪ್ಪ ನಿಜ. ಹೇಗಾದ್ರೂ ಒಂಥರ ಆ ಮೂಕ ಪ್ರಾಣಿಗೆಲ್ಲ ಇದನ್ನ ಹಿಂಸೆ ಕೊಡೋಕ್ಕೆ ಇಷ್ಟ ಆಗತ್ತೋ ಏನೋ, ಅದು ಏನೂ ಮಾಡಲ್ಲ ಪಾಪ, ಏನು ಮಾಡತ್ತೆ ಅದು, ಅದ್ರ ಪಾಡಿಗೆ ಅದಿರತ್ತೆ. ಅಷ್ಟಕ್ಕೂ ಅದ್ರ ಪಾಡಿಗೆ ಅದಿತ್ತು. ನಮಗೆ ಇಷ್ಟು ನೋವು ಆಗುವಾಗ ಅವ್ರು ಅದನ್ನ ಸಾಕಿದವರಿಗೆ ಎಷ್ಟು ನೋವಾಗಿರ್ಬೋದು ಅದನ್ನ ನೋಡಿ. ಅಷ್ಟೇ ಅಲ್ಲ, ಅದಕ್ಕೆ ಎಷ್ಟು ನೋವಾಗಿರ್ಬೋದು ಪಾಪ. ನಮಗೆ ಒಂದು ಚಿಕ್ಕದು ಏನಕ್ಕಾದ್ರೂ ಪೆಟ್ಟಾಯಿತು ಅಂದ್ರೂ ಎಷ್ಟು ನೋವಾಗತ್ತೆ ಅದನ್ನ ನೋಡಿದಾಗ. ಆ ಥರ ಪಾಪ ಕಟ್ಟಿಟ್ಟಿರುವಂಥ ಹಸುವಿನ ಕೆಚ್ಚಲನ್ನು ಕತ್ ಕತ್ತರಿಸಿದಾರಲ್ಲ, ಎಷ್ಟು ಕೆಟ್ಟವರಾಗಿರ್ಬೋದು ಅವರು. ಅವರ ಮನಸ್ಸು ಎಷ್ಟು ಕ್ರೌರತ್ಯದಿಂದ ಕೂಡ್ಕೊಂಡಿರ್ಬೋದು ಅಂತ ಯೋಚನೆ ಮಾಡಿ. ಅದು ಇಪ್ಪತ್ತು ಲೀಟ್ರ್ ಹಾಲು ಕೊಡ್ತಿತ್ತಂತೆ ಒಂದೊಂದು ಹಸು. ಒಂಥರ ಅದ್ರ ಜೀವನನೇ ಹಾಳು ಮಾಡಿಬಿಟ್ರು. ಮಾನವೀಯತೆಗೆ ಒಂಥರ ಬೆಲೆನೇ ಇಲ್ಲ ಆಗ್ಬಿಟ್ಟಿದೆ ಇವಾಗ. ಒಳ್ಳೆ ಮನಸ್ಸಿರೋ ಮನುಷ್ಯರು ಸಿಗೋದೇ ತುಂಬ ಕಷ್ಟ ಇವಾಗ. ಒಂಥರ ಈ ದೆವ್ವ ಭೂತ ಅಂತೆಲ್ಲ ಹೇಳ್ತಾರಲ್ವ, ಅದ್ರ ಭಯ ಇಲ್ಲ ಇವತ್ತಿನ ಕಾಲದಲ್ಲಿ. ಪ್ರಾಣಿಗಳ ಭಯನೂ ಇಲ್ಲ, ಆ ಥರ ಭಯನೂ ಇಲ್ಲ. ಇವಾಗ ಭಯ ಇರೋದೇ ಮನುಷ್ಯರಿಂದ. ಯಾರು ಎಷ್ಟೊತ್ತಿಗೆ ಏನು ಮಾಡ್ತಾರೆ, ಯಾರಿಗೇನು ಮಾಡ್ತಾರೆ, ಇದೇ ಅರ್ಥ ಆಗಲ್ಲ ಮಾತ್ರ ಇವಾಗ. ಈ ಥರ ಈ ಥರ ಪಾಪದ ಕೆಲಸ ಮಾಡ್ತಾ ಇರೋದ್ರಿಂದನೇ ಹವಾಮಾನ ಕೂಡ ನೋಡಿ ಎಲ್ಲ ವೈಪರೀತ್ಯ. ಯಾರು ನೋಡಿದ್ರೂ ಆರೋಗ್ಯ ಸರಿ ಇರಲ್ಲ, ಎಲ್ಲನೂ ವಿಚಿತ್ರ ಆಗ್ಬಿಟ್ಟಿದೆ. ಪ್ರಕೃತಿನೇ ಮುನ್ಸ್ಕೊಂಡ್ಬಿಡತ್ತೆ ಹೀಗೆಲ್ಲ ಆದಾಗ. ಹಾಗಿದ್ರೆ ಒಳ್ಳೆತನಕ್ಕೆ ಬೆಲೆನೇ ಇಲ್ವಾ ಅಂತ ಅನಿಸುತ್ತೆ ಒಂದೊಂದು ಸಾರಿ. ಅವರವ್ರ ನಡುವೆ ಏನಾದರೂ ಜಗಳ ಆಗಿರ್ಬೋದು, ವ್ಯಕ್ತಿ ವ್ಯಕ್ತಿಗಳ ನಡುವೆ ಜಗಳ ಆಗಿರ್ಬೋದು, ಅಥವಾ ಆ ಪ್ರಾಣಿನ ಅಲ್ಲೆಲ್ಲೋ ತಗೊಂಡು ಹೋಗಿರ್ಬೋದು, ಏನೋ ಒಂದು ಆಗಿರ್ಬೋದು. ಹಾಗಂತೇಳಿ ಆ ಪ್ರಾಣಿನ ಕಟ್ಟಾಕಿರುವಾಗ ಬಂದು ಅದನ್ನ ಆ ಥರ ಮಾಡೋದಾ?
ನಿಜ, ಅದನ್ನು ನೋಡಿದಾಗಿಂದ ನನಗೊಂಥರ ಊಟ ತಿಂಡಿ ಏನೂ ಬೇಡ ಅನಿಸ್ತಿತ್ತು, ನಿದ್ದೆನೂ ಮಾಡೋಕ್ಕಾಗ್ತಿರ್ಲಿಲ್ಲ. ಎರಡು ಸಾವಿರದ ಇಪ್ಪತ್ತೈದು ಬರ್ತಿದ್ದಂಗೆ ಒಂಥರ ನೋವಲ್ಲೇ ಬಂದುಬಿಟ್ಟಿದೆ ಮಾತ್ರ. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ತುಂಬಾ ಚೆನ್ನಾಗಿತ್ತು. ಎರಡು ಸಾವಿರದ ಇಪ್ಪತ್ತೈದು ಬರ್ತಾ ಬರ್ತಾ ಒಂಥರ ಈ ಥರ ನೋವುಗಳು, ಪಾಪಕೃತ್ಯಗಳನ್ನು ನೋಡೋದೇ ಜಾಸ್ತಿ ಆಗಿಬಿಡ್ತು ಇವಾಗ ಸ್ಟಾರ್ಟಿಂಗಲ್ಲೇ. ಮುಂದಾದರೂ ಚೆನ್ನಾಗಿ ಹೋಗಲಿ ಅಂತ ಭಗವಂತನ ಹತ್ರ ಕೇಳ್ಕೋಬೇಕು ಅಷ್ಟೆ. ಪಾಪ ಹಸುಗಳು ಕೂಡ ಬೇಗ ಹುಷಾರಾಗಲಿ, ಬೇಗ ಆರಾಮಾಗಲಿ ಅದು ಅಂತ ಕೇಳ್ಕೋಬೇಕು. ಅದರಲ್ಲೂ ನಮಗೆ ಪ್ರಾಣಿ ಪ್ರಿಯರಿಗಂತೂ ಅದನ್ನ ನೋಡೋಕ್ಕಾಗಲ್ಲ, ತುಂಬ ಕಷ್ಟ ಆಗುತ್ತೆ. ರಕ್ತ ಇದೆಲ್ಲ ಒಂಥರ ಟಿ ವಿಯಲ್ಲಿ ನೋಡ್ತಿದ್ದಂಗೆ ತುಂಬ ಕಷ್ಟ ಆಯಿತು ಮಾತ್ರ. ಅದನ್ನ ಹೇಳೋಕ್ಕೂ ನನಗೀಗ ಮಾತೇ ಬರ್ತಾ ಇಲ್ಲ, ಏನು ಮಾತಾಡಬೇಕು ಇದು ಕೂಡ ನನಗೆ ಈಗ ತೋಚ್ತಾ ಇಲ್ಲ. ಯಾವ ರೀತಿ ಮಾತಾಡಬೇಕು, ಏನು ಮಾತಾಡಬೇಕು ಅಂತಲೇ ಗೊತ್ತಾಗಲ್ಲ. ಆವತ್ತೇ ನಿಮಗೆ ವಿಡಿಯೋದಲ್ಲಿ ಹೇಳಿದ್ದೆ, ಪ್ರಾಣಿ ಹಿಂಸೆ ಮಾಡೋಕ್ಕೆ ಹೋಗಬೇಡಿ, ಸಾಯಿಸೋಕ್ಕೆ ಹೋಗಬೇಡಿ, ಅದನ್ನು ನಿಮ್ಮ ಹತ್ರ ಏನೂ ಮಾಡೋಕ್ಕಾಗಲ್ವ ಬಿಟ್ಬಿಡಿ ಅಂತೇಳಿ. ನಮಗೇನಾದರೂ ಒಂದು ಚಿಕ್ಕ ಪೆಟ್ಟಾದರೆ ಎಷ್ಟು ನೋವಾಗತ್ತೆ ಅಲ್ವ? ಒಂದು ಮುಳ್ಳು ಹೆಟ್ಲಿ ಕಾಲಿಗೋ ಅಥವಾ ಕೈಗೋ ಒಂದು ಚಿಕ್ಕ ಮುಳ್ಳು ಹೆಟ್ಲಿ ಎಷ್ಟು ನೋವು ಪಡ್ತೀವಿ. ಎಲ್ಲಾದರೂ ಒಂದು ಸಣ್ಣ ಗಾಯ ಆದರೆ ಎಷ್ಟು ಹಿಂಸೆ ಆಗತ್ತೆ, ಹೇಳ್ಕೊತಾನೆ ಇರ್ತೀವಿ, ಅಯ್ಯೋ ನೋವಾಗ್ಬಿಡ್ತು, ಕೈ ಸುಟ್ಟೋಯ್ತು, ಕೈ ಕಟ್ಟಾಯಿತು, ನೋವಾಗ್ತಿದೆ ನೋವಾಗ್ತಿದೆ ಅಂತ ಹೇಳ್ತಾನೆ ಇರ್ತೀವಿ ಅಲ್ವಾ? ಅಂದಮೇಲೆ ಅದಕ್ಕೆ ಅದರ ಕೆಚ್ಚಲನ್ನೇ ಕೊಯ್ದ್ಬಿಟ್ರೆ ಎಷ್ಟು ನೋವಾಗಿರ್ಬೋದು ಪಾಪ. ಅದು ತುಂಬ ಸೂಕ್ಷ್ಮವಾದಂಥ ಜಾಗ, ಅದಕ್ಕೆ ತುಂಬ ಸಾಫ್ಟಾಗಿರುವಂಥ ಜಾಗ. ಆ ಥರ ಎಲ್ಲ ಮಾಡಿದ್ರೆ ಎಷ್ಟು ಸಂಕಟ ಪಟ್ಟಿರ್ಬೋದು. ಅದರ ಒದ್ದಾಟ ನೋಡೋಕ್ಕಾಗ್ತಾ ಇರಲಿಲ್ಲ. ಡಾಕ್ಟ್ರೆಲ್ಲ ಅಲ್ಲಿ ಟ್ರೀಟ್ಮೆಂಟ್ ಕೊಡ್ತಾ ಇರೋದು ಅದೆಲ್ಲ ತೋರಿಸ್ತಾ ಇದ್ರು. ಅವಾಗ ಅದು ಒದ್ದಾಡ್ತಾ ಇತ್ತು ಪಾಪ, ಅದರ ಒದ್ದಾಟ ನೋಡೋಕ್ಕೆ ಆಗ್ತಾ ಇರಲಿಲ್ಲ, ತುಂಬ ಹಿಂಸೆ ಆಗ್ತಾ ಇತ್ತು. ಯಾರು ಈ ಥರ ಕ್ರೌರತ್ವ ಮಾಡೋಕ್ಕೆ ಹೋಗಬೇಡಿ. ಅದ್ರ ಒದ್ದಾಟನೇ ನೋಡೋಕ್ಕಾಗ್ತಿರ್ಲಿಲ್ಲ ಪಾಪ, ತುಂಬ ಸಂಕಟ ಆಗ್ತಿತ್ತು. ಒಂಥರ ಹೊಟ್ಟೆಲೆಲ್ಲ ತುಂಬ ತ್ರಾಸಾಗ್ತಾ ಇತ್ತು ಅದ್ರ ಒದ್ದಾಟ ನೋಡಿದಾಗ. ನಾವೆಲ್ಲಾದರೂ ರೋಡಲ್ಲಿ ಹೋಗ್ತಿರೋ ಹಸು ಕಂಡ್ರೇ ಮನೆಯಲ್ಲಿ ತರಕಾರಿ ಸಿಪ್ಪೆ ಇದೆಯೋ ಹಣ್ಣಿನ ಸಿಪ್ಪೆ ಇದ್ದರೆ ಅದಕ್ಕೆ ಕೊಡೋದು, ಅಥವಾ ಕುಡಿಯೋಕ್ಕೆ ಏನಾದರೂ ಕೊಡೋದು. ಈ ಬಿಸಿಲು ಟೈಮಿಗೆಲ್ಲ ಪಾಪ ಓಡಾಡ್ಕೊಂಡು ಬಂದು ಸುಸ್ತಾಗಿರುತ್ತೆ, ಏನಾದರೂ ಕುಡಿಯೋಕ್ಕೆ ಕೊಡೋದು, ಈ ಥರ ಮಾಡಿ ನೋಡ್ಕೋತೀವಿ. ಆದರೆ ಕೆಲವರು ನೋಡಿ ಹೇಗಿರ್ತಾರೆ ಅಂತೇಳಿ. ಯಾವುದೇ ಪ್ರಾಣಿನಾದರೂ ಡೈರೆಕ್ಟಾಗಿ ಬಂದು ಯಾರಿಗೂ ಅಟ್ಯಾಕ್ ಮಾಡಲ್ಲ. ಹಾವಿರ್ಬೋದು, ಯಾವುದೇ ಪ್ರಾಣಿ ಇರ್ಬೋದು, ನಾವು ಹಿಂಸೆ ಕೊಟ್ಟಾಗ ಮಾತ್ರ ಅದರ ರಕ್ಷಣೆ ಮಾಡ್ಕೋಬೇಕು ಅಂತ ಅದು ಕಚ್ಚಕ್ಕೆ ಬರುತ್ತೆ. ಬಿಟ್ಟರೆ ಸುಮ್ಮ ಸುಮ್ಮನೆ ಯಾವುದು ಯಾವುದಕ್ಕೂ ಹಿಂಸೆ, ಯಾರಿಗೂ ಹಿಂಸೆ ಮಾಡೋಕ್ಕೆ ಹೋಗಲ್ಲ. ಆದರೆ ಮನುಷ್ಯ ಆಗಲ್ಲ, ಯಾರು ಹಿಂಸೆ ಮಾಡಬೇಕು ಅಂತಿಲ್ಲ, ಅವರಿಗೆ ಒಂಥರ ಮದ, ಒಂಥರ ದುಡ್ಡಿನ ಮದ, ಅಹಂಕಾರದ ಮದ, ಮತ್ತು ಹೆಸರು ಮಾಡ್ಕೋಬೇಕು, ಈ ಥರವೇ ಮನುಷ್ಯನಲ್ಲಿ ಜಾಸ್ತಿ ಆಗ್ಬಿಟ್ಟಿದೆ. ಬೇಗ ಬೆಳಿಬೇಕು, ನಿಧಾನಕ್ಕೆ ಬೆಳಿಬೇಕು, ಅಥವಾ ಯಾವುದಾದ್ರೂ ಪಡ್ಕೊಳ್ಳುವಾಗ ನಿಧಾನಕ್ಕೆ ಪಡ್ಕೋಬೇಕು ಅನ್ನೋ ಯೋಚನೆಯೇ ಇಲ್ಲ. ಒಂದೇ ಸಲ ಎಲ್ಲನೂ ಸಿಕ್ಬಿಡಬೇಕು, ಒಂದೇ ಸಲ ಎಲ್ಲನೂ ಬಯಸೋದು ಮನುಷ್ಯನ ಗುಣ. ಎಷ್ಟೇ ಇರಲಿ ಏನೇ ಇರಲಿ, ಕೊನೆಗೊಂದಿನ ನಾವು ಮಣ್ಣಾಗಿ ಹೋಗಬೇಕಲ್ವ. ಯಾವುದನ್ನು ನಾವು ಇಲ್ಲಿ ಪಡ್ಕೊಂಡು ಹೋಗೋದಿಲ್ಲ. ಇಲ್ಲಿರುವಾಗ ನಂದು ನಂದು ಅಂತ ಹೇಳೋದಷ್ಟೇ ಬಿಟ್ಟರೆ ಹೋಗುವಾಗಲೂ ಒಂಟಿ, ಬರುವಾಗಲೂ ಒಂಟಿ. ಮಧ್ಯ ಮೂರು ದಿನ ಮಾತ್ರ ಈ ಹಾರಾಟ, ನಾನು ನನ್ನದು ಅನ್ನೋ ಒಂದು ಸ್ವಾರ್ಥ ಮನೋಭಾವ. ಇದರಲ್ಲಿ ಏನಿದೆ? ಏನೂ ಇಲ್ಲ. ನಾನು ಅಂದರೆ ಯಾರು ಅಂತ ಹುಡ್ಕೋಕೆ ಹೋದರೂ ಆಮೇಲೆ ನಮ್ಗೆ ಉತ್ತರ ಸಿಗಲ್ಲ. ಅಂಥ ಒಂದು ಪರಿಸ್ಥಿತಿಯಲ್ಲಿ ಈ ಥರ ಹಿಂಸೆ ಎಲ್ಲ ಕೊಟ್ಟೆ ಮುಂದೂ ಕೂಡ ನಾವು ನಾವೇ ಅನುಭವಿಸ್ಬೇಕಲ್ಲ. ನಾವು ಮಾಡಿದ್ದು ಉಣ್ಣೋ ಮಾರಾಯ ಅಂತೇಳಿ ಮಾಡಿದ್ದೆಲ್ಲೂ ಹೋಗಲ್ಲ. ನಾವು ಮಾಡಿದ ಪಾಪಕರ್ಮಗಳು ನಮ್ಮನ್ನೇ ಸುತ್ತಕೊಳ್ಳುತ್ತೆ. ಮಾಡುವಾಗ ತುಂಬ ಖುಷಿಯಿಂದ ಮಾಡ್ತೀವಿ, ಏನಾದರೂ ಕೆಟ್ಟ ಕೆಲಸ ಮಾಡುವಾಗ ನಗ್ನಗ್ತಾ ಮಾಡ್ತೀವಿ, ಖುಷಿಯಿಂದ ಮಾಡ್ತೀವಿ. ಅನುಭವಿಸುವಾಗ ಅಳಳ್ತಾ ಅನುಭವಿಸ್ತೀವಿ. ತಪ್ಪು ಮಾಡುವಾಗ ಮಜಾ ಇರುತ್ತೆ, ಯಾರಿಗೋ ಮೋಸ ಮಾಡುವಾಗ ಒಂಥರ ಖುಷಿ ಇರುತ್ತೆ, ಎಂಜಾಯ್ ಮಾಡುವಾಗ ಏನೂ ನೆನಪೇ ಇರಲ್ಲ. ಆದರೆ ಕಷ್ಟ ಬಂದಿರುತ್ತಲ್ಲ, ಆವಾಗ ಅದರ ಅನುಭವ ಬರುತ್ತೆ. ಆದರೆ ಗೊತ್ತಿರಲ್ಲ ನಾವು ಮಾಡಿರೋ ತಪ್ಪಿಗೆ ಆಗಿದೆ ಅಂತ ಅನ್ನೋದಕ್ಕಿಂತ ಆವಾಗ ಭಗವಂತನ ಬೈಕೊಳ್ಳೋದು ಅಥವಾ ಇನ್ಯಾರನ್ನೋ ಬೈಯೋದು. ಯಾರೇ ಆಗಲಿ ತಪ್ಪು ಮಾಡಿದ ಮನುಷ್ಯನಿಗೆ ಶಿಕ್ಷೆ ಆಗೇ ಆಗತ್ತೆ, ಹಂಡ್ರೆಡ್ ಪರ್ಸೆಂಟ್ ಆಗೇ ಆಗತ್ತೆ. ಕೆಲವರಿಗೆ ಸ್ವಲ್ಪ ಲೇಟಾಗಿ ಆಗುತ್ತೆ, ಕೆಲವರಿಗೆ ಸ್ವಲ್ಪ ಬೇಗ ಆಗುತ್ತೆ. ಹಾಗಂತೇಳಿ ತಪ್ಪು ಮಾಡಿದವ್ರಿಗೆ ಶಿಕ್ಷೆ ಆಗದೆ ಹೋಗೋದಿಲ್ಲ. ಏನೇ ಶಿಕ್ಷೆ ಆದರೂ ಕೂಡ ಅನುಭವಿಸಿದವ್ರ ಕಷ್ಟ ಇರುತ್ತಲ್ಲ, ಅದು ಅವ್ರಿಗೆ ಗೊತ್ತು, ಆ ನೋವು ಆ ಸಂಕಟ ಎಲ್ಲ. ದಯವಿಟ್ಟು ಯಾರು ಯಾವ ಪ್ರಾಣಿಗಳಿಗೂ ಹಿಂಸೆ ಮಾಡೋಕ್ಕೆ ಹೋಗಬೇಡಿ. ನಿಮ್ಮ ಕೈಯಲ್ಲಿ ಆಗಿಲ್ವ ಅದಕ್ಕೇನು ಮಾಡೋಕ್ಕೆ ಹೋಗ್ಬೇಡಿ, ಅದ್ರ ಪಾಡಿಗೆ ಬಿಟ್ಬಿಡಿ. ಆಯಿತಾ, ಏನಾದರೂ ಇದೆಯಾ ಅದಕ್ಕೆ ಹೊಟ್ಟೆಗೆ ಕೊಡ್ತೀರಾ ಕೊಡಿ, ಇಲ್ಲ ದೂರಿಂದ ಅದನ್ನು ನೋಡಿ ಸಂತೋಷ ಪಡಿ. ಅದು ಬಿಟ್ಟು ಅದನ್ನ ಈ ಥರ ಎಲ್ಲ ಮಾಡಿ ಹಿಂಸೆ ಕೊಡೋಕ್ಕೆ ಹೋಗಬೇಡಿ. ಹಿಂಸೆ ಕೊಟ್ಟರೆ ಏನು ಸಿಗತ್ತೆ ನಿಮಗೆ? ಅದರ ಒದ್ದಾಟ ನೋಡಿ ಖುಷಿ ಸಿಗತ್ತಾ? ನೋವಾಗಲ್ವಾ? ನಿಮಗೂ ಒಂದು ಹೃದಯ ಇಲ್ವಾ? ಪ್ರತಿಯೊಬ್ಬರಲ್ಲೂ ಒಂದು ಹೃದಯ ಇದ್ದೇ ಇರುತ್ತೆ ಅಲ್ವಾ? ಅದಕ್ಕೂ ನೋವು ಆಗೇ ಆಗತ್ತೆ ಅಲ್ವಾ? ಯಾರಿಗೋ ಹಿಂಸೆ ಕೊಟ್ಟು ಯಾರಿಗೋ ನೋವು ಕೊಟ್ಟು ನಾವು ಖುಷಿ ಪಡ್ತೀವಿ ಅಂದರೆ ಅದೆಷ್ಟು ಕೆಟ್ಟ ಮನಸ್ಸಾಗಿರ್ಬೋದು ನಮ್ಮದು. ಹ್ಞೂ ಯೋಚನೆ ಮಾಡೋಕ್ಕೂ ಆಗದಿರುವಷ್ಟು ಕೆಟ್ಟ ಮನಸ್ಸು. ಇವತ್ತಿನ ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇವತ್ತಿನ ಈ ವ್ಲಾಗಲ್ಲಿ ಬೇರೆ ಏನೂ ಹೇಳೋಕ್ಕೆ ಹೋಗಲ್ಲ. ಲೈಕ್ ಮಾಡೋಕ್ಕೆ ಇಷ್ಟ ಆದರೆ ಲೈಕ್ ಮಾಡಿ.